ಏನಪ್ಪ ಎಲ್ಲ ಬಾಹುಬಲಿ ಅಂತವ್ರನ್ನ ಇಟ್ಟಿದ್ದೀರ ಕೆಲ್ಸಕ್ಕೆ?
ಸರ್. ಒಬ್ಬೊಬ್ರು ಒಂದೊಂದು ಕಂಬ ಬರ್ತಾರೆ ಸರ್.
ಹಾ
ಅದಂತೂ ಏನಿಲ್ಲ ಸರ್. ನಮಗೆ ಒಂದು 100 ಜನ ಲೇಬರ್ ಇರೋದಕ್ಕಿಂತ ಒಂದು 10 ಜನ ಲೇಬರ್ ಇದ್ರೆ ಸಾಕು ಇಂಥವ್ರು ಸರ್.
ಹ್ಮ್ ಹ್ಮ್
ನಮ್ಮ ಕೆಲಸ 100 ಜನಕ್ಕೆ ಕೆಲಸ ನಡೀತದೆ. ಎಲ್ಲರೂ ಹೇಳ್ತಾರೆ ಸರ್, ನಂತ 200 ಜನ ಅವರೇ, 150 ಜನ ಅವರೇ, ವರ್ಕ್ ಫಾಸ್ಟಾಗಿ ಮಾಡ್ತಾರೆ. ಅದೇನು ಇಲ್ಲ ಸರ್. ನಮ್ತವ ಕರೆಕ್ಟಾಗಿ 5 ಬ್ಯಾಚ್ ಇದೆ ಸರ್. ನಮ್ಗೆ 5 ಬ್ಯಾಚಲ್ಲಿ ಅದು ಕರೆಕ್ಟಾಗಿ 10-10 ಜನ ಚೆನ್ನಾಗಿ ವರ್ಕ್ ಮಾಡೋರು ಇರಬೇಕು.
ಹ್ಮ್ ಹೌದು, ಸುಮ್ಮನೆ 100 ಜನ ಇರಕ್ಕಿಂತ ಒಳ್ಳೆ ಕ್ವಾಲಿಟಿ ವರ್ಕ್ ಮಾಡೋರು.
ಹಾಂ, ಅಷ್ಟೇ ಸರ್ ನಮಗೆ ಬೇಕಾಗಿರೋದು. ಕ್ವಾಲಿಟಿ ವರ್ಕರು 10 ಜನ ಇದ್ರೆ ಸರ್ ಕೆಲಸ ಆಗುತ್ತೆ. 100 ಜನ ಸುಮ್ಮನೆ ವೇಸ್ಟು. ಜನ ಜಾಸ್ತಿ ಇದ್ದಷ್ಟು ಕೆಲಸ ಆಗಲ್ಲ.
ಇದು ಟಾಟಾ ಹೌದಾ ಇಲ್ವೋ ಅಂತ ಒರಿಜಿನಲ್.
ಹಾಂ, ಏನಿಲ್ಲ, ಎಲ್ಲ ನಾವು ಮೆಟೀರಿಯಲ್ ತಗೊಬರ್ತೀವಲ್ಲ, ಅದ್ರಲ್ಲೆಲ್ಲ ಬಿಲ್ ಇರುತ್ತೆ ಸರ್ ಈ ಥರ.
ಹ್ಮ್
ಅದು ಸ್ಕ್ಯಾನ್ ಮಾಡಿ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಸಾಕು ಸರ್, ಅಲ್ಲೇ ತೋರಿಸ್ಬಿಡುತ್ತೆ ಟಾಟಾ ಅಂತ.
ಹ್ಮ್ ಹ್ಮ್ ಓ, ಇದು ಕಂಪ್ನಿಯಿಂದ ಹಾಕೋ ಒಂದು QR ಕೋಡು ಮತ್ತೆ ಟ್ಯಾಗು.
ಹ್ಞೂ Tag sir.
Okay okay.
ಹ್ಞೂ ನೋಡಿ ಸರ್.
ಓ, ಈಗ ಜುಲೈಯಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರೋದು.
ಹ್ಞೂ ಸರ್, ಅದೊಂದು ಸ್ಕ್ಯಾನ್ ಮಾಡ್ಕೊಂಡ್ರೆ ಸಾಕು ಸರ್. ಅವರು ಬಿಲ್ ಇದರಲ್ಲಿ ಇದೆ ನೋಡಿ ಸರ್.
ಇದರಲ್ಲಿ ಓ ಒಳಗ ಅದೇನ ಇರೋದು ಇದು.
ಹ್ಞೂ ಸರ್. ಸರ್, ಕಸ್ಟಮರ್ಗೆ ನಾವೇನು ಮೋಸ ಮಾಡೋದೇನಿಲ್ಲ ಸರ್.
ಹ್ಮ್
ಅವ್ರು ಬಂದು ನೋಡ್ಬಿಟ್ಟು ನೋಡಪ್ಪ ಹಿಂಗದೇ ಅಂದಾಗ ಸರ್ ಅಲ್ಲೇ ಬಂದು ಸ್ಕ್ಯಾನ್ ಮಾಡ್ಕೊಳ್ರಿ, ನೀವೇ ನೋಡ್ಕೊಳ್ರಿ, ಗೂಗಲ್ ಚೆಕ್ ಮಾಡ್ಕೊಳ್ರಿ ಅಂದಾಗ ನಾವೇ ತೋರಿಸ್ಬಿಡ್ತೀವಿ ಸರ್. ನಮ್ಮ ಹೆಸರು Shekhar ಅಂತ ಸರ್. ನಮ್ಮದು ಬಂದು ಚನ್ನಪಟ್ಟಣ ತಾಲೂಕು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ಇದೆಯಲ್ಲ, ಅದ್ರ ಪಕ್ಕ ತಿಮ್ಸಂದ್ರ ಅಂತ. ನಾವು ಬಂದು ಒಂದು 10 ವರ್ಷದ ತಾವಿಂದ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀವಿ. ಇವಾಗ ಬಂದು ನಾವು ಇಲ್ಲಿ ಮೈಸೂರು ಹತ್ರ ಮಾಡಿಸ್ತಾ ಇದ್ದೀವಿ. ನಮ್ಮದು ಯಾವತ್ತೂ ಇದಾಗಲಿಲ್ಲ, ಕಳಪೆ ಆಗಲಿಲ್ಲ ಕೆಲಸದ್ರಲ್ಲಿ. ನಾವು ಸುಮಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಇದು ಬಂದು 7 ಅಡಿ ಕಂಬ ಪ್ರೈಜಸ್ಸು ಬಂದು 6 ಲೈನ್ ತಂತಿ ಹಾಕಿ ಕೊಡ್ತಾಯಿದ್ದೀವಿ. ಕೆಳಗಡೆ ಗುಂಡಿ 2 ಅಡಿ ಹೋಗಿದೆ. 2 ಅಡಿಯಿಂದ ಒಂದು 5 ಅಡಿ ಮ್ಯಾಕ್ ಕೊಡ್ಕೊಳ್ಳುತ್ತೆ ಸರ್. ಒಂದು 6 ಲೈನ್ ತಂತಿ ಬರುತ್ತೆ, 6 ಲೈನ್ ತಂತಿ ಬರುತ್ತೆ ಸರ್.
6 ಲೈನು. ಹ್ಮ್
ಅದರಲ್ಲಿ ಏನಂದರೆ ಒಂದು ತಂತಿ ಬಂದು ರೆಸ್ಟ್ ಹಿಡಿಯಲ್ಲ, ಟಾಟಾ ಸ್ಟೀಲೇ ಹಾಕೋದು, ರೆಸ್ಟ್ ಹಿಡಿಯಲ್ಲ. ಒಂದು ನಾವು ಕೋಲಾರದಿಂದ ಕಂಬ ತರಿಸೋದು, ಹಸಿಕಲ್ಲು ಇದು ನಮಗೆ ಬಂದು. ನಾವು ಅಲ್ಲಿಂದ ಬಂದು ನಮ್ಮ ಕಂಬ ಚೆನ್ನಾಗಿದೆ ಅಂದರೆ ಮಾತ್ರ ಇಳಿಸ್ಕೋತೀವಿ, ಇಲ್ಲ ಅಂದರೆ ವಾಪಸ್ ಕಳಿಸ್ತೀವಿ. ಆ ಥರ ನಮ್ದು ಇರೋದು. ಅರ್ಧ ಅಡಿಗೆ ಒಂದು ಹಾಕಿದ್ದೀವಿ ಇಲ್ಲಿ ಕೆಳಗಡೆ, ತಿರ್ಗಾ ಮೇಲ್ಗಡೆ ಒಂದು ಅರ್ಧ ಅಡಿ, ತಿರ್ಗಾ ಒಂದು ಅರ್ಧ ಅಡಿ, ತಿರ್ಗಾ ಇಲ್ಲಿಂದ ಒಂದೊಂದು ಅಡಿಗೆ ರೈಸ್ ಮಾಡಿರೋದು ಸರ್.
ಕೆಳಗಡೆ. ಹಾ ಓಕೆ. ಹಾ ಏನಕ್ಕೆ ಹಂಗೆ ಕೆಳಗಡೆ ಅರ್ಧ ಅಡಿಗೆ ಹಾಕೋದು?
ಇದು ಹಂದಿ ನುಗ್ಗಬಾರ್ದು, ಈ ತೋಟಕ್ಕೆ ತೆಂಗು ಅಡಿಕೆ ಅವೆಲ್ಲ ಹಾಕ್ತಾರಲ್ಲ, ಅದಕ್ಕೋಸ್ಕರ ಹಾಳು ಮಾಡಬಾರ್ದು ಅನ್ನೋಕ್ಕೋಸ್ಕರ ಕೆಳಗಡೆ ಗ್ಯಾಪ್ ಕೊಡ್ದೇನೆ ಹಂದಿ ನಾಯಿ ಏನು ನುಗ್ಗಬಾರ್ದು, ಅದಕ್ಕೆ ಅರ್ಧ ಅರ್ಧ ಅಡಿಗೆ ತಂತಿ ಹಾಕಿರ್ತೀವಿ ಸರ್.
ಹ್ಮ್
ಅದು 3 ಲೈನ್ ಹಂಗೆ ಬರುತ್ತೆ, 3 ಲೈನು ಸ್ವಲ್ಪ ರೈಸ್ ಮಾಡ್ಕೋತೀವಿ, ಅದನ್ನು 3 ಲೈನ್ ಹಾಕ್ಕೊಡ್ತೀವಿ ಟಾಪ್ವರೆಗೂ.
ಹಾಕಿರ್ತೀರ. ಇನ್ನು ಇಲ್ಲಿ ಮೇಲ್ಗಡೆ ಇನ್ನೊಂದು ಲೈನ್ ಬರುತ್ತಾ?
ಇನ್ನೂ ಒಂದು ಲೈನ್ ಬರುತ್ತೆ ಸರ್ ಮೇಲ್ಗಡೆ, ಇನ್ನೂ ಒಂದು ಲೈನ್ ಬರುತ್ತೆ ಸರ್.
ಓ ಮೇಲ್ಗಡೆ.
ಇದು ಕಟ್ಟೆ ಸರಳು, ಇದು ಲಿಂಕ್ ಹಾಕಿ ಹಾಕಿದ್ ಜಡಿದ್ರೆ ಮಾತ್ರ ಸರ್ ಇದು ಫುಲ್ಲು ತಂತಿ ಟೈಟ್ ಬರೋದು.
ಹ್ಮ್ ಓ, ಹಿಂಗಾಕಿ ಎಳಿಬೇಕು.
ಎಳಿಬೇಕು. ಬಿಗ್ಗೆ ಫೋರ್ಸಾಗಿ ಎಳೆದಾಗ ಈ ತಂತಿ ಏನಾಗುತ್ತೆ, ಹಿಂದೆಗಡೆ ಕಟ್ಕೊ ಬರ್ತಾ ಇರ್ತಾರಲ್ಲ ಅವರು ಕಟ್ಕೊ ಬರ್ತಾ ಇರ್ತಾರೆ, ಬಿಗ್ಗೆಗಿರುತ್ತೆ.
ಹಾಂ.
ಇದು ಇಲ್ಲಿ ಹಾಕಿದ್ರ ಇನ್ನೊಬ್ರು ಮತ್ತೆ ಮುಂದೆ ಒಂದು ಒಬ್ರು ಹಾಕ್ತಾರೆ.
ಓ, ಅದು ಹಾಕಿದ್ಮೇಲೆ ಬಿಡೋದು.
ಅವ್ರು ಟೈಟ್ ಎಳ್ಕೊಳ್ತಾರೆ, ಅವ್ರು ಹಾಕಿದ್ಮೇಲೆ ಇವ್ರು ಬಿಡ್ತಾರೆ,
ಓ, ಈ ಥರ ಈಗ ಇವರೊಬ್ರು ಹಿಡ್ಕೊಂತಾರೆ.
ಇವ್ರು ಇಬ್ರು ಹಿಡ್ಕೊಯ್ತಾರೆ. ಇವಾಗ ಈ ನಮ್ಮ ಹುಡುಗ ಹಾಕ್ತಾರೆ ನೋಡಿ, ಇಲ್ಲಿ ಇಲ್ಲಿ ಹಾಕಿದಾಗ ಅವರು ಇದ್ದಿದ್ದು ಟೈಟ್ ಬರುತ್ತೆ. ಇವಾಗ ನೋಡಿ ಇಲ್ಲಿ ಹಾಕ್ತಾರೆ.
ಹ್ಞೂ
ಇವಾಗ ಅಲ್ಲಿ ಬಿಟ್ರಾ ಇಲ್ಲಿ ಟೈಟ್ ಹೊಡ್ಕೋತಾರೆ.
ಹಾಂ.
ಅದು ಇದು ಟೈಟ್ ಹೊಡ್ಕೊಂಡಾಗ ಎಲ್ಲೂ ಹೋಗಲ್ಲ ತಂತಿ ಹಿಂದೆಗಡೆ, ಫುಲ್ಲು ಲೂಸ್ ಆಗಲ್ಲ, ಎಲ್ಲೇ ಹಿಡ್ದಿಕ್ಬಿಡ್ತಾರೆ.
ಫುಲ್ ಲೂಸ್ ಆಗಲ್ಲ, ಹಿಂಗೆ ಎಲ್ಲ ಕಡೆ ಹಿಂಗೆ ಎಳ್ದೆಳ್ದು ಹಿಂಗೆ ಹಿಡ್ಕೊಂತಾರೆ
ಇವಾಗ ಮತ್ತೆ ಅವ್ರು ಹೋಗುತ್ತಾರೆ ಮುಂದೆ ಇನ್ನೊಬ್ರು.
ಇನ್ನೊಬ್ರು. ಹಾಂ.
ಅವ್ರು ಹೋದಾಗ ಏನಾಗುತ್ತೆ, ಅದು ಎಲ್ಲೂ ಹಿಂದೆಗಡೆ ಲೂಸ್ ಹೋಗಕ್ಕೆ ಬಿಡಲ್ಲ, ಆ ಥರ ಆಗುತ್ತೆ.
ಓಕೆ,
ಅವ್ರೇನಾಗುತ್ತಾ, ಅವರು ಒಂದು ಲೆವೆಲಾಗೆ ಕಟ್ಕೊಬನ್ನಿ ಅಂದ್ಬಿಟ್ಟು ಅವ್ರು ಬರ್ತಾ ಇರ್ತಾರೆ ಹಿಂದೆಗಡೆ.
ಕಟ್ಕೊಂಡ್ ಬರ್ತಾ ಇರ್ತಾರೆ ಹಿಂದೆಗಡೆ.
ಸರ್ ಕಟ್ಟೆ ಸೊಳ್ಳೆ ಹಾಕಿ ಅದು ಟೈಟ್ ಮಾಡಾದ್ಮೇಲೆ ನೋಡಿ ಸರ್, ಇದು ಇವಾಗ ಕಟ್ತಾರೆ ನೋಡ್ರಿ, ಇಲ್ಲಿ ಹಾಕೋಯಿದಾರಾ ಒಂದು ಮೆಜರ್ಮೆಂಟ್ಗೆ ಒಂದೇ ಲೆವೆಲಾಗೆ ಕಟ್ಕೋಗ್ತಾರೆ ಈ ಥರ ಎಲ್ಲರೂ ಒಂದೇ ಕಡ್ಡಿ ಹಿಡ್ಕೊಂಡು ಒಂದು ಲೆವೆಲ್.
ಹಾಂ. ಓ, ಎಲ್ಲಾರು ಒಂದೊಂದು ಕಡ್ಡಿ ಹಿಡ್ಕೊಂಡು. ಓ, ಎಲ್ಲಾರ್ಗು ಒಂದೊಂದು ಅಳತೆಗೆ ಒಂದು ಕಡ್ಡಿ ಕೊಟ್ಬಿಟ್ಟಿರ್ತೀರಾ?
ಅಳತೆಗೆ ಒಂದು ಕಡ್ಡಿ ಕೊಟ್ಬಿಟ್ಟಿರ್ತೀವಿ ಸರ್, ಯಾಕಂದ್ರೆ ಏರುಪೇರು ಬರಬಾರ್ದು ತಂತಿ, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ಬೇಕು.
ಹಾಂ.
ಒಂದು ಅಳತೆಗೆ ಮಡಿಕೊಂಡು ಕಟ್ಕೊಂಡು ಹೋಗ್ತಾರೆ ಸರ್.
ಓ, ಹಿಂಗೆ ಹಾಕ್ಬಿಟ್ಟು ಹೆಂಗ್ ಕಟ್ತಾರೆ?
ಹಿಂದೆ ಈ ಕಡೆ ಬನ್ನಿ ಸರ್, ಬಂದು ಹಂಗೆ ಹೇಳ್ದೆ ಸರ್, ಬಿಗ್ಗೆ ಕಟ್ಟಬೇಕು, ತಂತಿ ಮೇಲ್ಗಡೆ ಕೆಳಗಡೆ ಆಡಬಾರ್ದು. ಅದಕ್ಕೋಸ್ಕರ ನಾವು ಇಲ್ಲೊಂದು ರೌಂಡ್ ಹಾಕ್ಸಿ ಒಂದು ಮೆಜರ್ಮೆಂಟ್ ಇದು ಮಾಡಿಕೊಂಡು ಇಲ್ಲಿ ನಿಲ್ಲಿಸ್ತೀವಿ ಈ ಥರ.
ಇವಾಗ ಇದು ಹಿಂಗೆ ಎಳೆದ್ರೆ ಬರಲ್ಲ ಕೆಳಗೆ.
ಹಾಂ, ಬರಲ್ಲ ಸರ್, ನೋಡಿ ಸರ್ ನೀವೇ.
ಓ. ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾವು ಈ ಥರ ಮಾಡಿಸ್ತೀವಿ.
ಸೊ ನೀವು ಹಂಗೆ ಕಡ್ಡಿ ಕೊಟ್ಟಿರೋದಂದ್ರೆ ಇದು ಹಿಂಗೆ ನೀಟಾಗಿ ಕಾಣ್ತಾ ಇರೋದು ಒಂದ್ ಸಾಲಲ್ಲಿ.
ಹ್ಞೂ ಸರ್, ಹ್ಞೂ, ಒಂದೇ ಲೆವೆಲ್ ಕಾಣಿಸ್ಬೇಕು ಅಂದ್ಬಿಟ್ಟು ಸರ್. ಸರ್ ಇದು ರೌಂಡು ಯಾಕಂದ್ರೆ ಹಾಕೋದು ಈ ಕಾರ್ನರಿಂದ ಬತ್ತು ಇಲ್ಲಿಗೆ ಈ ಲೈನು, ಈ ತಂತಿ ಲೈನ್ ಇದೇನಾಗುತ್ತೆ ಅಂದರೆ ತಿರ್ಗಾ ಈ ಲೈನ್ ಹೋಗ್ಬೇಕು.
ಹಾಂ. ಹೌದು. ಹಾಂ. ಹೌದು.
ಈ ಲೈನ್ ಹೋಗ್ಬೇಕಂದ್ರೆ ಇದ್ರಲ್ಲಿ ರೌಂಡ್ ಹಾಕ್ಲೇಬೇಕು.
ಹಾಂ.
ರೌಂಡ್ ಹಾಕೊಂಡು ಒಂದೊಂದೇ ಕಡೆಯಿಂದ ಟೈಟ್ ಮಾಡ್ಕೊ ಬರ್ಬೇಕು ಸರ್. ಇವಾಗ ಈ ಕಡೆ ಒಂದು ಲೈನ್ ಟೈಟ್ ಮಾಡ್ಕೊಂಡ್ರು, ಈ ಕಡೆ ಒಂದು ಲೈನ್ ಟೈಟ್ ಮಾಡ್ಕೊಂಡ್ರು, ತಿರ್ಗಾ ಪುಷ್ ಹಂಗೆ ಒಂದೊಂದೇ ಲೈನ್ ಜಾಯಿಂಟ್ ಮಾಡ್ಕೊಂಡು ಈ ಲೈನ್ಗೂ ಬ್ಯಾಕ್ ಬೋನ್ ಇದೆ,
ಓ, ಇದೆ.
ಈ ಲೈನ್ಗೂ ಬ್ಯಾಕ್ ಬೋನ್ ಇದೆ.
ಹ್ಞೂ ಹ್ಞೂ. ಓ, ಈಗ ಅಲ್ಲಿ ಹಿಡಿದ್ರು ಮತ್ತೆ ಈ ಕಡೆ ಎಳೆದು ಇನ್ನೊಂದ್ ಸತಿ ಮಾಡ್ತಾರೆ.
ಹಾಂ, ಇನ್ನೂ ಒಂದು ಇವಾಗ ಈ ಕಡೆಯಿಂದ ಏನು ಮಾಡ್ತಾರೆ ಅಲ್ಲ ಸರ್, ಹಾಂ ಹಿಂಗಾಗ್ತಾರೆ ಸರ್. ಇವಾಗ ತಿರ್ಗಾ ಮತ್ತೆ ಅಲ್ಲಿ ಹೋಗಿ ಒಬ್ಬ ಹಾಕೋತಾರೆ
ಓ,
ನೋಡಿ.
ಸೊ ಈ ಏನು ಈ ಥರ ಟರ್ನಿಂಗ್ ಅಲ್ಲಿ ನೀವು ಮತ್ತೆ ಅದಕ್ಕೇನು ತಂತಿ ಬಿಗ್ಗಿಯಲ್ಲ, ಇದೇ ಟೈಟ್ ಆಗಿ ನಿಂತು ಬಿಡ್ತಾ
ಹಾಂ, ಏನು ಬಿಗಿಯಲ್ಲ, ಇದೇ ಟೈಟಾಗಿ ನಿಂತ್ಕೊಳ್ಳುತ್ತೆ ಸರ್. ಇದಕ್ಕೆ ಕಾರ್ನರಲ್ಲಿ ಒಂದೆರಡು ಸಪೋರ್ಟ್ ಬರುತ್ತೆ, ಅದು ಲಾಸ್ಟಲ್ಲಿ ಸಪೋರ್ಟಿಂಗ್ ಕೊಡ್ತಾರೆ.
ಕೊಡ್ತೀರಾ.
ಹ್ಞೂ
ಮತ್ತೆ ಇಲ್ಲ ಯಾಕೆ ನೀವು ಡಬಲ್ ಕಂಬ ಹಾಕಿರೋದು?
ಸರ್, ಇದು ಬ್ಯಾಕ್ ಬೋನು, ಈ ಲೈನ್ಗೂ ಒಂದೇ ಬ್ಯಾಕ್ ಬೋನು, ಈ ಲೈನ್ಗೂ ಒಂದೇ ಬ್ಯಾಕ್ ಬೋನ್.
ಹಾಂ. ಓ, ಅದಕ್ಕೆ ಸ್ಟ್ರಾಂಗ್ ಆಗಿರ್ಲಿ ಅಂತ ಡಬಲ್
ಸ್ಟ್ರಾಂಗ್ ಆಗಿಲ್ಲ ಅಂದ್ಬಿಟ್ಟು ಡಬಲ್ ಕಮ್ ಹಾಕ್ತೀವಿ. ಕಾರ್ನರಲ್ಲಿ ಎಲ್ಲೇ ಕಡೆ ಆಗಲಿ ಡಬಲ್ ಡಬಲ್ ಹಾಕ್ತೀವಿ ಸರ್.
ಡಬಲ್ ಡಬಲ್.
ಹ್ಞೂ, ಯಾಕಂದರೆ ಅದು ಒಂದೊಂದು ಲೈನ್ಗೂ ಒಂದೊಂದು ಬ್ಯಾಕ್ ಬೋನ್ ಇದ್ದಂಗೆ ಅದು ಸರ್.
ಅದಕ್ಕೋಸ್ಕರ ಅದು ನಾವು ಅದು ಹಾಕೋದು. ಇದು ಫಸ್ಟ್ ಯಾವಾಗ ಹಾಕಿದ್ದಾರೆ ಸರ್, ಇದು ಸುಟ್ಕಲ್ಲು.
ಯಾರು?
ಇದು ಫಸ್ಟ್ ಯಾರು ಹಾಕಿಸ್ತಾರೆ ಜಮೀನವರು, ಇದು ಒಡೆದೋಗಿದೆ.
ಹ್ಞೂ ಹಾಂ ಹೌದು.
ಇವಾಗ ನೋಡಿ ನಮ್ಮ ಕಲ್ಲು ಬಂದು ಹಸಿ ಕಲ್ಲಿದು, ಇವಾಗ ನಮ್ಮ ಹುಡುಗ ಎತ್ತಿ ಬಿಡ್ತಾರೆ ನೋಡ್ಕೊಳ್ರಿ, ಒಡೆದೋಗಲ್ಲ ಸರ್ ಇದು.
ಹಾಂ ಬಿಟ್ಟರು ಹೊಡೆದೋಗಲ್ಲ ಅಂತೀರ? ಹಾಂ
ನೋಡಿ ಸರ್, ಎತ್ತಿ ಬಿಡು,
ಇನ್ನೊಂಚೂರು ಜೋರ ಬಿಟ್ರೆ? ಹಾಂ ಓ
ಒಡೆದೋಗಲ್ಲ ಸರ್ ಅದು. ಅದು ಗುಂಡಿಂದ ತೆಗಿದೋಸ್ಕರ ಅದು ಒಡೆದೋಗಲ್ಲ. ಹಸಿ ಕಲ್ಲು ಫುಲ್ಲು ಸ್ಟ್ರೆಂತ್ ಇದ್ದಂಗೆ ಸರ್ ಅದು.
ಓ ಸುಟ್ಕಲ್ ಅದಕ್ಕೆ ಹೊಡೆದೋಗೋದು
ಇದು ಸುಟ್ಕಲ್ಲು, ಇದು ಒಡೆದೋಗೋದು ಸರ್. ಸುಟ್ಕಲ್ಲು ಇದು ಯಾವಾಗಲೂ ಅಷ್ಟೇ. ಅದು ಸುಟ್ಕಲ್ಲು ಎಲ್ಲಿ ಗಾಜು ಹೊಡೆದಾಗ ಒಡೆದೋಗುತ್ತೆ ಸರ್ ಇದು.
ಪಳ್ಳಂತ. ಎಲ್ಲ ಬಾಹುಬಲಿ ಅಂತವ್ರನ್ನ ಇಟ್ಟಿದ್ದೀರ ಕೆಲ್ಸಕ್ಕೆ.
ಸರ್ ಒಬ್ಬೊಬ್ರು ಒಂದೊಂದು ಕಂಬ ಬರ್ತಾರೆ ಸರ್ ಅದು.
ಹಾಂ
ಅದಂತೂ ಏನಿಲ್ಲ ಸರ್. ನಮಗೆ ಒಂದು 100 ಜನ ಲೇಬರ್ ಇರೋದಕ್ಕಿಂತ ಒಂದು 10 ಜನ ಲೇಬರ್ ಇದ್ರೆ ಸಾಕು ಇಂಥವ್ರು ಸರ್.
ಹ್ಮ್ ಹ್ಮ್
ನಮ್ಮ ಕೆಲಸ 100 ಜನಕ್ಕೆ ಕೆಲಸ ನಡೀತದೆ. ಎಲ್ಲರೂ ಹೇಳ್ತಾರೆ ಸರ್, ನಂತ 200 ಜನ ಅವರೇ, 150 ಜನ ಅವರೇ, ವರ್ಕ್ ಫಾಸ್ಟಾಗಿ ಮಾಡ್ತಾರೆ. ಅದೇನು ಇಲ್ಲ ಸರ್, ನಮ್ತವ ಕರೆಕ್ಟಾಗಿ 5 ಬ್ಯಾಚ್ ಇದೆ ಸರ್. ನಮ್ಗೆ 5 ಬ್ಯಾಚಲ್ಲಿ ಅದು ಕರೆಕ್ಟಾಗಿ 10 ಜನ ಚೆನ್ನಾಗಿ ವರ್ಕ್ ಮಾಡೋರು ಇರಬೇಕು.
ಹ್ಮ್ ಹೌದು, ಸುಮ್ಮನೆ 100 ಜನ ಇರಕ್ಕಿಂತ ಒಳ್ಳೆ ಕ್ವಾಲಿಟಿ ವರ್ಕ್ ಮಾಡೋರು.
ಹಾಂ ಅಷ್ಟೇ ಸರ್ ನಮಗೆ ಬೇಕಾಗಿರೋದು. ಕ್ವಾಲಿಟಿ ವರ್ಕರು 10 ಜನ ಇದ್ರೆ ಸರ್ ಕೆಲಸ ಆಗುತ್ತೆ. 100 ಜನ ಸುಮ್ಮನೆ ವೇಸ್ಟು, ಜನ ಜಾಸ್ತಿ ಇದ್ದಷ್ಟು ಕೆಲಸ ಆಗಲ್ಲ. 10 ಜನ ಇದ್ರೆ ಸಾಕು ಸರ್ ಇಂಥವ್ರು ನಮಗೆ. ಒಬ್ಬೊಬ್ರು ಒಂದೊಂದು ಕಂಬ ಬರ್ತಾರೆ ಎಲ್ಲರೂ ಸರ್. ಅದಕ್ಕೋಸ್ಕರ ನಾವು ಏನು ಗೊತ್ತಾ, ಜನನೂ ಜಾಸ್ತಿ ಮಡಿಕೊಳ್ಳಲ್ಲ. ಬೇರೆಯವರು ಹೇಳ್ತಾರೆ ನನ್ನ ತಗೋ 200 ಜನ ಅವರೇ, ನನ್ನ 150 ಜನ ಇದ್ರೆ ನಮ್ಗೇನಿಲ್ಲ ಸರ್. ನಮ್ದು ಕರೆಕ್ಟಾಗಿರೋದು 5 ಬ್ಯಾಚ್ ಕರೆಕ್ಟಾಗಿ ಕ್ಲೀನಾಗಿ ಕೆಲಸ ಮಾಡೋರು.
ಹ್ಮ್
ಹ್ಞೂ ಸರ್, ಲೇಬರ್ ಅಷ್ಟೇ ಸರ್. ನಮಗೆ ನಂಬಿಕೆಯಿಂದ ನಾವು ಹೊರಗಡೆ ಹೋದ್ರು ಅಷ್ಟೇ, ಇದ್ರು ಅಷ್ಟೇ, ನಂಬಿಕೆಯಿಂದ ಅವ್ರು ಕೆಲಸ ಮಾಡೋದು ಮಾಡ್ಕೊ ಹೋಗ್ತಾ ಇರ್ತಾರೆ.
ಅವ್ರ ಪಾಡಿಗೆ ಮಾಡ್ಕೊಂಡು ಹೋಗ್ತಾರ.
ಅವ್ರ ಪಾಡು ಅವ್ರು ಮಾಡ್ಕೋತಾರೆ, ಸ್ವಂತ ಕೆಲಸದ ಥರ ಮಾಡ್ಕೊ ಇರ್ತಾ ಇರ್ತಾರೆ ಸರ್. ಅದೊಂದು ನಮ್ಗೆ ಇಷ್ಟ ಆಗುತ್ತೆ ಲೇಬರ್ ತಾವು. ಅಣ್ಣ ಈ ಥರ ಕೆಲಸ ಮುಗಿಸ್ಬೇಕಂಡ್ರಪ್ಪ, ಹಾಂ ಸರ್ ಅಣ್ಣ ಮುಗಿಸುವ ಬಿಡೋಣ ಅಂತ ಏನು ಮಾಡ್ತಾರೆ.
ಹ್ಮ್ ಓ ಹಂಗೆ ಹೇಳಿದ್ರೆ ಆಗ ಟೈಟ್ ಬರೋದು.
ಹ್ಞೂ ಟೈಟ್ ಬಂದ್ಬಿಡುತ್ತೆ ಸರ್. ಅದೇ ಇವಾಗ ಇದು ಟೈಟ್ ಕೊಟ್ಟರೆ ಈಗ ಸಪೋರ್ಟಿಂಗ್ ಕೊಟ್ಟು ನಡ್ಕೆ ಈ ಲೈನ್ದು ಸರ್ ತಂತಿ ಏನಿದೆಯೋ ಕರೆಕ್ಟಾಗಿ ಟೈಟ್ ಬರುತ್ತೆ.
ಹ್ಮ್ ಹ್ಮ್
ಈ ಸಪೋರ್ಟಿಂಗು ಈ ಲೈನ್ ಏನಿದೆಯೋ ಇದು ಟೈಟ್ ಬಂದ್ಬಿಡುತ್ತೆ.
ಓ ಅದಕ್ಕೆ ಇದೆ ಹಿಂಗೆ ಈ ಥರ ಹಾಕೋದು ಇದು.
ಹ್ಞೂ ಈ ಥರ ಆಗ್ತದೆ.
ಇದು ಟಾಟಾ ಹೌದೋ ಇಲ್ವೋ ಅಂತ ಒರಿಜಿನಲ್.
ಹಾಂ ಏನಿಲ್ಲ, ಎಲ್ಲ ನಾವು ಮೆಟೀರಿಯಲ್ ತಗೊಬರ್ತೀವಲ್ಲ ಅದ್ರಲ್ಲೆಲ್ಲ ಬಿಲ್ ಇರುತ್ತೆ ಸರ್ ಈ ಥರ.
ಹ್ಮ್
ಅದು ಸ್ಕ್ಯಾನ್ ಮಾಡಿ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಸಾಕು ಸರ್, ಅಲ್ಲೇ ತೋರಿಸ್ಬಿಡುತ್ತೆ ಟಾಟಾ ಅಂತ.
ಹ್ಮ್ ಹ್ಮ್ ಓ ಇದು ಕಂಪ್ನಿಯಿಂದ ಹಾಕೋ ಒಂದು QR ಕೋಡು ಮತ್ತು ಟ್ಯಾಗು.
ಹ್ಞೂ ಹ್ಞೂ ಟ್ಯಾಗ್ ಸರ್.
Okay okay.
ಹ್ಞೂ ನೋಡಿ ಸರ್.
ಓ ಈಗ ಜುಲೈಯಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರೋದು.
ಹ್ಞೂ ಸರ್, ಅದೊಂದು ಸ್ಕ್ಯಾನ್ ಮಾಡ್ಕೊಂಡ್ರೆ ಸಾಕು ಸರ್. ಅವರು ಬಿಲ್ ಕೊಡೋದು ಗಿಲ್ ಕೊಡೋದು ಅದು ಆ ಥರ ಕೇಳ್ತಾರೆ, ಏನಿಲ್ಲ ಸರ್, ಎಲ್ಲ ಇದಕ್ಕೆ ಆ ಥರ ಟ್ಯಾಗ್ ಬರುತ್ತೆ ಕಂಪ್ನಿಯಿಂದನೇ.
ಹಾಂ ಪ್ರತಿಯೊಂದರಲ್ಲೂ.
ಪ್ರತಿಯೊಂದರಲ್ಲೂ ಇರ್ತಾರೆ ಅದು.
ಹಾಂ
ನೋಡಿ ಸರ್, ಇಲ್ಲೂ ಇದ್ರೆ ಇದರಲ್ಲೂ ಇದೆ, ಇದರಲ್ಲೂ ಇದೆ, ಇದರಲ್ಲೂ ಇದೆ ನೋಡಿ ಸರ್.
ಹ್ಞೂ ಇದರಲ್ಲಿ ಓ ಒಳಗೆ ಅದೇನ ಇರೋದು ಇದು.
ಹ್ಞೂ ಹ್ಞೂ ಸರ್, ಸರ್, ಕಸ್ಟಮರ್ಗೆ ನಾವೇನು ಮೋಸ ಮಾಡೋದೇನಿಲ್ಲ ಸರ್. ಅವ್ರು ಬಂದು ನೋಡ್ಬಿಟ್ಟು ನೋಡಪ್ಪ ಹಿಂಗದೇ ಅಂದಾಗ ಸರ್ ಅಲ್ಲೇ ಬಂದು ಸ್ಕ್ಯಾನ್ ಮಾಡ್ಕೊಳ್ರಿ, ನೀವೇ ನೋಡ್ಕೊಳ್ರಿ, ಗೂಗಲ್ ಚೆಕ್ ಮಾಡ್ಕೊಳ್ರಿ ಅಂದಾಗ ನಾವೇ ತೋರಿಸ್ಬಿಡ್ತೀವಿ ಸರ್. ಅದಕ್ಕೋಸ್ಕರ ಸರ್.
ಬಟ್ ಈ ವೈರ್ ಮೇಲೂ ಬರ್ದಿರ್ತಾರಲ್ಲ ಟಾಟಾ ಅಂತ.
ಹಾಂ, ಬರ್ದಿರುತ್ತೆ ಸರ್. ಇಲ್ಲಿ ನೋಡಿ ಸರ್, ಟಾಟಾ ಸ್ಟೀಲು ಇಲ್ಲೇ ಬರ್ದಿರ್ತಾರೆ ಸರ್.
ಹಾ ಹೌದು.
ಅದಕ್ಕೋಸ್ಕರ
ಟಾಟಾ ಆಯುಷ್, ವೈರಾನ್ ಆಯುಷ್. ಇದೆಲ್ಲ ಎಷ್ಟು ವರ್ಷ ಅವರು ವ್ಯಾರಂಟಿ ಕೊಡೋದು ಅವರು?
100 GST ಇರುತ್ತೆ. 20 ವರ್ಷ ಗ್ಯಾರಂಟಿ ಕೊಡ್ತಾರೆ ಸರ್. ನಾವು ನಮ್ಮ ಕಡೆಯಿಂದ ಬಂದು ಕೆಲಸದ್ದು ಎಲ್ಲ ಸೇರಿಸಿ ಸರ್, ನಾವೊಂದು 25 ವರ್ಷ ಗ್ಯಾರಂಟಿ ಕೊಡ್ತೀವಿ ನಾವು Total sir.
ಟೋಟಲ್.
ಕೆಲಸದ್ದು
ಸೊ ಏನೇ ವೈರ್ ತುಕ್ಕಿಡಿತು ಏನೇ ಆಯ್ತು ಅಂದ್ರು
ಕಲ್ಲದು ಏನೇ ಆಗಿದ್ರು ಪ್ರಾಬ್ಲಮ್ ಆದರೂ ನಾವು ಬಂದು ಫ್ರೀ ಸರ್ವಿಸ್ ಇರುತ್ತೆ, ನಾವು ಬಂದು ಮಾಡಿಕೊಟ್ಟು ಹೋಗ್ತೀವಿ ಸರ್.
ಮಾಡ್ಕೊಟ್ಟು ಹೋಗ್ತೀರಾ.
ಹೌದು ಸರ್.
20 ವರ್ಷ ಕಷ್ಟ. ಅಟ್ಲೀಸ್ಟ್ ಸ್ಟಾರ್ಟಿಂಗ್ ಒಂದ್ 5-6 ವರ್ಷ ಆದ್ರೂ ಮಾಡಿದ್ರೆ ರೈತರಿಗೆ ಅದೊಂದು ಹೆಲ್ಪ್.
ಎಲ್ಪು ಸರ್. ಅದು ಏನಂದರೆ ಸರ್, ನಮ್ಮ ರೈತರ ಕಡೆ ಏನಂದರೆ ಹಾಕಿಸ್ಕೊಂಡ್ರೆ ಬೆಸ್ಟು ನಮ್ಮ ರೈತರಿಗೆ. ನಾವು ಯಾವತ್ತಿದ್ರು ಅವ್ರದ್ದು ಏನು ಬೆಲೆ ಕೊಡ್ತೀರೋ ನಮ್ಗೆ 1 ರೂಪಾಯಿ ಬರಲ್ಲ ಸರ್ ಅದ್ರಲ್ಲಿ. ಅವ್ರು ಏನು ಕೊಡ್ತಾರೋ ಆ ಮೆಟೀರಿಯಲ್ ಎಲ್ಲ ಅವ್ರ ಜಮೀನಿಗೆ ಹಾಕ್ಬಿಟ್ಟು ನಾವು ಹೋಗಿರ್ತೀವಿ ಅಷ್ಟೇ. ನಾವೇನು ಏನು ಎತ್ಕೋಗಲ್ಲ, ನಮ್ಮ ಕೂಲಿ ಏನಿದೆಯೋ ಅದು ಮಾತ್ರ ಎತ್ಕೋಗಿರ್ತೀವಿ. ಅದೇ ಥರ ಇವ್ರು ರೈತರಿಗೆ ಹೇಳೋದು ಏನಂದರೆ ಸರ್, ಹಾಕಿಸ್ಕೊಂಡ್ರೆ ಬೆಸ್ಟು, ಇದು ಬೆಳೆ ಉಳ್ಕೊಳ್ಳುತ್ತೆ, ಆಮೇಲೆ ಒಂದು ಸೇಫ್ಟಿ. ಈ ಅಕ್ಕಪಕ್ಕ ಅವ್ರ ಜಮೀನುಗಳವ್ರದ್ದು ಒಂದು ಸ್ವಲ್ಪ ಕಿರಿಕಿರುತ್ತೆ, ಅವ್ರ ತಲೆನೋವಿಂದ ಒಂದು ಸ್ವಲ್ಪ ಮುಕ್ತಿ ಸಿಗುತ್ತೆ.
ಅಷ್ಟೇ. ಹೌದು, ಕರೆಕ್ಟ್ ಅದು.
ಅದಕ್ಕೋಸ್ಕರ ನಾವು ರೈತರಿಗೆ ಹೇಳೋದು ಏನಂದರೆ, ಹಾಕಿಸ್ಕೊಂಡು ನಿಮ್ಮ ತಲೆನೋವುಗಳು ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ನಿಮ್ಮ ಬೆಲೆಗಳ ಉಳಿಸ್ಕೊಳ್ಳಿ ಅನ್ನೋಕ್ಕೋಸ್ಕರ ನಾವು ಹೇಳ್ತೀನಿ.
ಆಯ್ತು, ಈಗ ಫೈನಲ್ ಎಷ್ಟಕ್ಕೆ ಹಾಕ್ತೀರಾ ನೀವು ಅದೇ ಹೇಳಿ.
ಸರ್, ನಮ್ಮ ಫೈನಲ್ ಸರ್.
ಯಾಕಂದ್ರೆ ಎಲ್ಲಾರು ಸುಮ್ಮನೆ ನಾನು ಅದಾಕ್ತೀನಿ ಇದಾಕ್ತೀನಿ ಅಂತಾರೆ, ಕೊನೆಗೆ ತಗೊಂಬಂದ್ ಬೆಲೆ ಏರ್ಸಿ ಇಟ್ಬಿಡ್ತಾರೆ.
ಹ್ಞೂ ಸರ್, ಇದೇ ತಂತಿ ಟಾಟಾ ಆಯುಷ್ಯ, ಇದೇ ತಂತಿ ಹಾಕೊಡ್ತೀನಿ ಸರ್.
ಸೊ ನೀವು ಎಷ್ಟಕ್ಕೆ ಹಾಕ್ತೀರಾ? ಆ ಟಾಟಾ ಆಯುಷ್.
7 ಅಡಿ ಕಂಬ, 6 ಲೈನ್ ತಂತಿ ಸರ್. 850 ರೂಪಾಯಿ ಮಾಡ್ತಾಯಿದ್ದೀನಿ ಸರ್. 800 ರೂಪಾಯಿ ಮಾಡ್ಕೊಡ್ತೀನಿ ಸರ್ ಫೈನಲಾಗಿ. ತಿರ್ಗಾ ಸರ್ ಇನ್ನೊಂದು ಚೈನ್ ಲಿಂಕ್ ಮೆಶ್ ಅಂತ ಬರುತ್ತೆ ಸರ್. 7 ಅಡಿ ಕಂಬ, 5 ಅಡಿ ಮೆಸ್ಸು ಸರ್. ಅದು 1250 ರೂಪಾಯಿ ಮಾಡ್ತಾಯಿದ್ದೀನಿ ಸರ್. 1200 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. ಸರ್ ಇದು 8 ಅಡಿ ಕಂಬ, 8 ಅಡಿ ಕಂಬ ಮಾಡ್ತಾಯಿದ್ದೀನಿ ಸರ್. 1350 ರೂಪಾಯಿ ಮಾಡ್ತಾಯಿದ್ದೀನಿ. 8 ಅಡಿ ಕಂಬ, 6 ಅಡಿ ಮೆಸ್ ಬರುತ್ತೆ ಸರ್. ಅದು 1300 ರೂಪಾಯಿ ಮಾಡ್ಕೊಡ್ತೀನಿ ಸರ್. ಯಾಕಂದರೆ ಸರ್ ಅದು ಮೋಸ ಇಲ್ಲ. ಇದೇ ತಂತಿ ಕ್ವಾಲಿಟಿ ಹಾಕ್ತೀನಿ, ಅದೇ ಥರ ಕೆಲಸನೂ ಕ್ಲೀನಾಗಿ ಮಾಡ್ಕೊಡ್ತೀನಿ ಸರ್. ನಾವೇನೋ ಕದ್ದು ಮುಚ್ಚಿ ವ್ಯಾಪಾರ ಏನೂ ಇಲ್ಲ ಸರ್. ಅವ್ರು ಬರ್ತೀವಿ, ಮೆಟೀರಿಯಲ್ ತೋರಿಸ್ತೀವಿ ಸರ್ಗೆ, ಕಸ್ಟಮರ್ಗಳಿಗೆ ಅಲ್ಲೇ ಬಂದು ಅವ್ರಿಗೆ ಸರ್ 3 ಟೈಮ್ ಇದ್ದಿರುತ್ತೆ. ಕಂಬ ಬಂದಾಗ ಒಂದು ಅಮೌಂಟ್ ಹೇಳಿರ್ತೀವಿ, ತಿರ್ಗಾ ತಂತಿ ಮೆಶ್ ಬಂದಾಗ ಅದಕ್ಕೊಂದು ಅಮೌಂಟ್ ಆಗಿರ್ತೀವಿ. ಫೈನಲ್ ಅಮೌಂಟು ಕೆಲಸ ಮುಗಿದಾದ್ಮೇಲೆ ಲೇಬರ್ ಪೇಮೆಂಟ್ ಮಾಡಿರ್ತೀವಿ ಸರ್ ಅಷ್ಟೇ.
ಹೆಂಗೆ ಒಂದ್ ಕಂಬಕ್ಕೆ ಇಷ್ಟು ಅಂತ ತಗೊಂಡ್ಬಿಡ್ತೀರಾ ಲೆಕ್ಕ ಹಾಕಿ?
ತಗೊಬಿಡ್ತೀವಿ ಲೆಕ್ಕ ಸರ್.
ಸರಿಯಪ್ಪ, thank you.
ಸರಿ ಸರ್.